ಜೈ ಜಿನೇಂದ್ರ. ತಮದಡ್ಡಿ ಗ್ರಾಮದ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವಕ್ಕೆ ಸದ್ಧರ್ಮ ಬಂಧುಗಳಿಗೆ ಎಲ್ಲರಿಗೂ ಕೂಡ ತುಂಬು ಹೃದಯದ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಇದೇ ಬರುವ ಫೆಬ್ರವರಿ ಆರನೇ ತಾರೀಕಿನಿಂದ ಹನ್ನೆರಡನೇ ತಾರೀಕುವರೆಗೆ ತಮದಡ್ಡಿ ಗ್ರಾಮದಲ್ಲಿ ನಡೆಯಲಿರುವ ಇಪ್ಪತ್ನಾಲ್ಕು ತೀರ್ಥಂಕರರ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವಕ್ಕೆ ಎಲ್ಲರಿಗೂ, ತಮ್ಮ ಕುಟುಂಬದವರಿಗೂ ತಮಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪುಣ್ಯ ಸಂಪಾದಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿ.
ಗ್ರಾಮವು ತೇರದಾಳ ತಾಲೂಕಾ ವ್ಯಾಪ್ತಿಯಲ್ಲಿ ಬರ್ತಿದ್ದು, ತೇರ್ದಾಳದಿಂದ ಸುಮಾರು ಏಳು ಕಿಲೋಮೀಟರ್ ಇದ್ದು, ನಮ್ಮಲ್ಲಿ ಜೈನ ಬಸದಿಯ ಜೀರ್ಣೋದ್ಧಾರ ಮಾಡಿದ್ದು ಮತ್ತು ಸುಮಾರು ಇಪ್ಪತ್ನಾಲ್ಕು ತೀರ್ಥಂಕರ ಜಿನಬಿಂಬಗಳನ್ನು ಸಹಿತ ದಾನಿಗಳು ದಾನ ರೂಪದಲ್ಲಿ ಕೊಟ್ಟಿದ್ದು, ಅವನು ಕೂಡ ಪ್ರತಿಷ್ಠಾಪನಾ ಮಾಡುವ ಒಂದು ಕಾರ್ಯಕ್ರಮ ಇದ್ದು, ಕಾರಣ ಎಲ್ಲ ಸಮಾಜ ಬಂಧುಗಳು, ಶ್ರಾವಕ ಶ್ರಾವಕಿಯರು ಬಂದು ಈ ಕಾರ್ಯದಲ್ಲಿ ಪುಣ್ಯವನ್ನು ಸಂಪಾದನೆ ಮಾಡ್ಬೇಕಂತೇಳಿ ವಿನಂತಿ ಮಾಡ್ಕೊತೀವಿ.
ಜೈ ಜಿನೇಂದ್ರ.
ಅದ
ತಮ್ಮದಡ್ಯಾಗ ಪಂಚಕಲ್ಯಾಣ ಪೂಜೆ ನಡೆದೈತ್ರಿ.
ಹ್ಞೂ
ಎಲ್ಲ ನಮ್ಮ ಸುತ್ತಮುತ್ತಲಿನ ಶ್ರಾವಕ ಶ್ರಾವಕಿಯರು ಗ್ರಾಮದವರು ತಮದಡ್ಡಿಗೆ ಬಂದು ಪಂಚಕಲ್ಯಾಣ ಪೂಜೆಯನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ಜೈ ಜಿನೇಂದ್ರ.
ಗ್ರಾಮದವರೆಲ್ಲ.
ಎಪ್ಪತ್ನಾಲ್ಕರಲ್ಲಿ ಮಹಾಸ್ತಂಭನ ಮಾಡಿದ ನಂತರ ಪಂಚಕಲ್ಯಾಣ ಮಹೋತ್ಸವ ನಡೆದಿತ್ತು. ಅದರ ನಂತರ ಐವತ್ತೆರಡರ ವರ್ಷ ನಂತರ ಶಿಖರ ಸ್ಥಾಪನೆಯನ್ನು ಮಾಡಿ ನಮ್ಮೂರಿನ ಎಲ್ಲ ಜೈನ ಸಮಾಜದ ಕಮಿಟಿಯವರು ಒಂದು ಹೊಸ ಶಿಖರವನ್ನು ಪ್ರತಿಷ್ಠಾಪನೆ ಮಾಡಿ ಈಗ ಒಂದು ವಿಶ್ವ ಶಾಂತಿಗಾಗಿ ಪಂಚಕಲ್ಯಾಣ ಮಹೋತ್ಸವವನ್ನು ಮಾಡ್ತಾ ಇದ್ದಾರೆ. ತೇರ್ದಾದಿಂದ ನಿಯರೆಸ್ಟಾಗಿ ಏಳು ಕಿಲೋಮೀಟರ್ ಅಂತರದಲ್ಲಿ ತಮದಡ್ಡಿ, ಈ ಕಡೆ ಅಥಣಿಯಿಂದ ಬರೋದಾದರೆ ಶೇಗುಣಸಿಯಿಂದ ಏಳು ಕಿಲೋಮೀಟರ್, ಸತ್ತಿ ಮತ್ತು ನಂದೇಶ್ವರ ನಡುವೆ ಬೋಟ್ ವ್ಯವಸ್ಥೆ ಇದ್ದು, ತಮದಡ್ಡಿ ನಡುವೆ ಸತ್ತಿ ನಂದೇಶ್ವರ ತಮದಡ್ಡಿ ನಡುವೆ ಬೋಟ್ ವ್ಯವಸ್ಥೆ ಇದ್ದು, ಬರುವಂಥ ಶ್ರಾವಕ ಶ್ರಾವಕರಿಗೆ ಎಲ್ಲ ಮೂಲ ಸೌಕರ್ಯ, ಸಾರಿಗೆ ಸೌಕರ್ಯ ಇದ್ದು, ತಾವೆಲ್ಲರೂ ದಯಮಾಡಿ ಬಂದು ಈ ಮಹೋತ್ಸವದಲ್ಲಿ ಭಾಗ ಭಾಗವಹಿಸಿ ಪುಣ್ಯತರಾಗಬೇಕಂತ ಕೇಳಿಕೊಳ್ತಾ ಈ ಸ ಈ ಪಂಚಕಲ್ಯಾಣ ಮಹೋತ್ಸವವನ್ನು ಸಿದ್ಧಸೇನ ಮುನಿ ಮಹಾರಾಜರು ವಹಿಸಿದ್ದು, ನಮ್ಮ ನಾಂದ್ರಿಯ ಭಟ್ಟಾರಕರು ಕೂಡ ಭಾಗವಹಿಸ್ತಾ ಇದ್ದು, ನಮ್ಮ ತಮದಡ್ಡಿ ಗ್ರಾಮದ ಎಲ್ಲ ಗುರು ಹಿರಿಯರು, ಶ್ರಾವಕ ಶ್ರಾವಕಿಯರು ಚಾನ್ಸೇನ್ ಮುನಿ ಮಹಾರಾಜರ ಸನ್ನಿಧಿಯಲ್ಲಿ ಈ ಕಾರ್ಯಕ್ರಮ ಜರುಗುತ್ತಿದ್ದು, ದಯಮಾಡಿ ಶ್ರಾವಕ ಶ್ರಾವಕರು ಬಂದು ಇದರ ಪುಣ್ಯ ಪಾಲ್ಗೊಳ್ಬೇಕಂತ ಎಲ್ಲರಿಗೂ ಬೇಡಿಕೊಳ್ತೀನಿ. ಜೈ ಜಿನೇಂದ್ರ.
ಬಂಧುಗಳಲ್ಲಿ ಜೈ ಜಿನೇಂದ್ರಗಳು. ನಮ್ಮ ತಮದಡ್ಡಿ ಗ್ರಾಮದ ಪಂಚಕಲ್ಯಾಣ ಪೂಜಾ ಮಹೋತ್ಸವ ನೆರವೇರುತ್ತದೆ. ಆರನೇ ತಾರೀಕಿನಿಂದ ಹದಿಮೂರನೇ ಫೆಬ್ರವರಿವರೆಗೆ ಪಂಚಕಲ್ಯಾಣ ಪೂಜಾ ನೆರವೇರುತ್ತದೆ. ಸದ್ಧರ್ಮ ಬಂಧುಗಳು ಬಂದು ಇದರ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ವಿನಂತಿ. ಎಲ್ಲರಿಗೂ ಜೈ ಜಿನೇಂದ್ರ.
ನೂರ ಎಂಟು ಶ್ರೀ ಪಾರ್ಶ್ವನಾಥ ಜಿನಮಂದಿರ ತಮದಡ್ಡಿ ಈ ಥರ ಪಂಚಕಲ ಕಲ್ಯಾಣ ಪ್ರತಿಷ್ಠಾಪನೆ ಮೊ ಮಹಾಮಹೋತ್ಸವ ಜರುಗಲಿದೆ. ಎಲ್ಲ ಶ್ರಾವಕ ಶ್ರಾವಕಿಯರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇದನ್ನು ಕಾರ್ಯಕ್ರಮವನ್ನು ಶೋಭೆ ತಂದು ಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ. ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಜೈ ಜಿನೇಂದ್ರ.
ಜೈ ಜಿನೇಂದ್ರ. ದಕ್ಷಿಣ ಕಾಶಿ ಆಗಿರ್ತಕ್ಕಂಥ ತಮದಡ್ಡಿಯಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಹ್ಞೂ ಫೆಬ್ರವರಿ ಆರು ರಿಂದ ಹನ್ನೆರಡರವರೆಗೆ ಪಂಚಕಲ್ಯಾಣ ಪೂಜೆ ಮಹಾ ಮಹೋತ್ಸವ ನಡೆಯಾಗ್ತೈತಿ. ಎಲ್ಲ ಶ್ರಾವಕ ಶ್ರಾವಕರು ಬಂದು ಇದನ್ನು ಸದುಪಯೋಗ ತಗೋಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತನು. ಸರ್ವರಿಗೂ ಸ್ವಾಗತ.
ಎಲ್ಲರಿಗೂ ಜೈ ಜಿನೇಂದ್ರ. ನಮ್ಮ ತಮದಡ್ಡಿ ಫೆಬ್ರವರಿ ಆರರಿಂದ ಹನ್ನೆರಡನೇ ತಾರೀಕುವರೆಗೆ ಪಂಚಕಲ್ಯಾಣ ಪೂಜೆ ಆಗಿರುತ್ತದೆ. ಆದ ಕಾರಣ ತಮ್ಮ ಶ್ರಾವಕ ಶ್ರಾವಕಿಯರು ತಮದಡ್ಡಿ ತಮದಡ್ಡಿಯಿಂದ ತೇರದಾಳವರೆಗೆ ಆರು ಕಿಲೋಮೀಟರ್ ಅಂತರವಿದ್ದು ಎಲ್ಲ ಶ್ರಾವಕ ಶ್ರಾವಕರು ನಮ್ಮ ಫಂಕ್ಷನ್ ಪಂಚಕಲ್ಯಾಣಕ್ಕೆ ಆಗಮಿಸಬೇಕಂತೆ.
ಜೈ ಜಿನೇಂದ್ರ. ತಮದಡ್ಡಿ ಗ್ರಾಮದಲ್ಲಿ ಇದೇ ಫೆಬ್ರವರಿ ಆರರಿಂದ ಹನ್ನೆರಡು ಹನ್ನೆರಡರವರೆಗೆ ಏಳು ದಿನಗಳ ಕಾಲ ಪಂಚಕಲ್ಯಾಣ ಪೂಜಾ ಮಹಾಮಹೋತ್ಸವ ಜರುಗಲಿದ್ದು, ಕಾರಣ ಸಮಸ್ತ ಶ್ರಾವಕ ಶ್ರಾವಕಿಯರು ಭಾಗವಹಿಸಿ ಈ ಕಾರ್ಯದಲ್ಲಿ ಪುಣ್ಯ ಸಂಪಾದನೆ ಮಾಡಬೇಕಾಗಿ ವಿನಂತಿ.
ಜೈ ಜಿನೇಂದ್ರ. ಈಗಾಗಲೇ ಎಲ್ಲರಿಗೂ ಗೊತ್ತಿರುವಂತೆ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ತೇರದಾಳ ತಾಲೂಕಿನ ತಮದಡ್ಡಿ ಗ್ರಾಮದಲ್ಲಿ ಇದೇ ಫೆಬ್ರವರಿ ಆರನೇ ತಾರೀಕಿನಿಂದ ಹನ್ನೆರಡನೇ ತಾರೀಕುವರೆಗೆ ನಡೆಯಲಿರುವ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವಕ್ಕೆ ಸರ್ವರಿಗೂ ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ.